ಎಲ್ಲರಿಗೂ ನಮಸ್ಕಾರ. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅಂತ ಶ್ರೀರಾಮ ತಾರಕ ಮಂತ್ರನ ಹೇಳಿ ಇವತ್ತಿನ ರಾಮಾಯಣ ಕಥೆನ ಶುರು ಮಾಡೋಣ. ನಿನ್ನೆ ದಿನ ನಾವು ನೋಡಿದ್ವಿ, ಕಬಂಧ ಅನ್ನೋ ರಾಕ್ಷಸ, ಆಕ್ಚುಲಿ ಅವನು ಗಂಧರ್ವ, ಅವನ ಸಂಹಾರನ ಮಾಡ್ತಾರೆ ರಾಮ ಲಕ್ಷ್ಮಣರಿಬ್ರು. ಅವನ ಅಂತ್ಯ ಸಂಸ್ಕಾರ ಮಾಡಿದ್ಮೇಲೆ ಅವನು ಗಂಧರ್ವನಾಗಿ ರಾಮ ಲಕ್ಷ್ಮಣರಿಗಿಬ್ಬರಿಗೂ ಸೀತಾ ಅನ್ವೇಷಣೆಗೆ ಯಾರು ಸಹಾಯ ಮಾಡ್ತಾರೆ, ಯಾವ ಮಾರ್ಗದಲ್ಲಿ ನೀವು ಹೋಗ್ಬೇಕು ಅಂತ ಎಲ್ಲ ಹೇಳ್ತಾರೆ. ಯಾಕಂದ್ರೆ ಅವನ ಕೈಗಳನ್ನ ರಾಮ ಲಕ್ಷ್ಮಣರ್ ಕಡದ್ಮೇಲೆ ಹೇಳ್ತಾರೆ, ರಾಮ ಎಲ್ಲ ನಡೆದಿರುವಂತ ಪ್ರಸಂಗನ ಹೇಳ್ತಾರೆ, ಸೀತಾ ಅಪಹರಣ ಆಗಿದೆ ಈ ರೀತಿ ಅಂತ ಎಲ್ಲ. ಅದಕ್ಕೆ ಅವರು ರಾಮನಿಗೆ ಯಾರಿಂದ ಸಹಾಯ ನಿನಗಾಗ್ಬೇಕಿದೆ, ನಿನ್ನಿಂದ ಯಾರಿಗ್ ಸಹಾಯ ಆಗ್ಬೇಕಿದೆ ಅಂತ ಸುಗ್ರೀವನ್ ಬಗ್ಗೆ, ಅವನು ವಾಸ ಮಾಡ್ತಿರುವಂತ ಋಷಿಮುಖ ಪರ್ವತದ ಬಗ್ಗೆ ತಿಳಿಸ್ತಾರೆ. ಸೊ ಅವನಲ್ಲಿ ಅಂತ್ಯ ಸಂಸ್ಕಾರ ಮಾಡಿ ಅವನಿಗೆ ಮೋಕ್ಷ ಸಿಗ್ಲಿ ಅಂತ ಪ್ರಾರ್ಥನೆ ಮಾಡಿ, ಸೀತಾ ಅನ್ವೇಷಣೆಗೆ ಸಹಾಯ ಮಾಡಿದ್ಯಾ ನೀನು, ಸ್ವರ್ಗಕ್ಕೆ ಹೋಗು ಅಂತ ಹೇಳಿ. ಅಂದ್ರೆ ಅವನಿಗೆ ಸಾವೇ ಇರಲ್ಲ, ಗಂಧರ್ವ ಅವನು, ಬ್ರಹ್ಮನಿಂದ ವರ ಇರತ್ತೆ. ಸೊ ಈ ರೀತಿ ಎಲ್ಲ ರಾಮಾಯಣದಲ್ಲಿ ನಿನ್ನೆ ದಿನ ನಾವು ಓದಿದ್ವಿ. ಸೊ ಇವತ್ತೇನಾಯ್ತು ಅಂತ ತಿಳ್ಕೊಳ್ಳೋಣ. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ರಾಮ ಲಕ್ಷ್ಮಣರಿಬ್ರು ಸ್ವಲ್ಪ ದೂರ ಹೋಗ್ತಾ ಅಲ್ಲಿ ಪಂಪಾ ಸರೋವರ ಬರತ್ತೆ. ಸರೋವರದ ಹತ್ರ ಮತಂಗ ಋಷಿಗಳ ಆಶ್ರಮ ಇರತ್ತೆ. ಮತಂಗ ಋಷಿಗಳನ್ನ ವಿಶ್ವಾಮಿತ್ರರು ವಶಿಷ್ಠರು ಯಾವ ರೀತಿ ಆ ರೀತಿ ಅವರು ಮತಂಗ ಋಷಿಗಳು ತುಂಬಾ ಪೂಜೆ, ಹೋಮ, ಯಜ್ಞ, ಹವನ, ಜಪ, ತಪಗಳನ್ನೆಲ್ಲ ಮಾಡಿ ಶಕ್ತಿ ಪಡ್ಕೊಂಡಿರೋರು. ಶಕ್ತಿ ಅಂದ್ರೆ ಜಿಮ್ಮಿಗೆ ಹೋಗಿ ಬಾಡಿ ಬಿಲ್ಡ್ ಮಾಡೋ ಶಕ್ತಿ ಅಲ್ಲ, ಬಲ ಅಂದ್ರೆ ಮೈ ಬಲ ಅಲ್ಲ, ಬುದ್ಧಿಯಲ್ಲಿ ಶಕ್ತಿ ಪಡ್ಕೊಳ್ಳೋದು ಅಂದ್ರೆ ಮೆಂಟಲಿ ಒಂದ್ ಪವರ್. ಅಂದ್ರೆ ಇವಾಗ ಯಾರಾದ್ರೂ ಶಾಪ ಹಾಕಿದ್ರೆ ಅದ್ ನಿಜ ಆಗತ್ತೆ, ಯಾರಾದ್ರೂ ಆಶೀರ್ವಾದ ಮಾಡಿದ್ರೆ ಅದ್ ನಿಜ ಆಗತ್ತೆ ಅಂದ್ರೆ ಅವ್ರ ಹತ್ರ ಅಷ್ಟು ಎನರ್ಜಿ ಇರತ್ತೆ ಅಂತ. ಶಕ್ತಿ ಪಡ್ಕೊಳ್ಳೋದು ಅಂದ್ರೆ ಏನೋ ಮುಂದ್ ಬಂದವ್ರು ಒಂದ್ ನಾಲ್ಕ್ ಜನನ ಎತ್ತಿ ಒಗ್ಗೋದು ಅಥವಾ ಅವ್ರ ಜೊತೆ ಫೈಟ್ ಮಾಡೋದು ಅಂತ ಶಕ್ತಿ ಅಲ್ಲ. ಸೊ ಜಪ ಪೂಜೆಗಳನ್ನೆಲ್ಲ ಮಾಡಿ ಅವ್ರ ಎಲ್ಲಾ ಇಂದ್ರಿಯಗಳನ್ನ, ಪಂಚ ಇಂದ್ರಿಯಗಳನ್ನ ಜಯಿಸಿರ್ತಾರೆ. ಎಲ್ಲಾನು ತ್ಯಾಗ ಮಾಡೋದು ಅಷ್ಟು ಈಸಿ ಅಲ್ಲ. 4 ದಿನ ಶುಗರ್ ಬಿಡು ಅಂದ್ರೆ ನಾವೇ ಬಿಡಕ್ ರೆಡಿ ಇರಲ್ಲ. ಕ್ರೇವಿಂಗ್ಸು ಅದು ಇದು ಅಂತ 108 ರೀಸನ್ಸ್ ಕೊಡ್ತೀವಿ. 4 ದಿನ ಕಾಫಿ ಟೀ ಬಿಡು ಅಂತ ಡಾಕ್ಟರ್ ಹೇಳಿದ್ರು ನಾವ್ ಕೇಳ್ತಿರಲ್ಲ. ಸೊ ಅವರು ಅವ್ರ ಇಂದ್ರಿಯಗಳನ್ನೆಲ್ಲ ಜಯಿಸಿರ್ತಾರೆ, ಅದ್ರ ಮೇಲೆ ಜಯ ಸಾಧಿಸಿರ್ತಾರೆ. ತಿನ್ನಕ್ಕೆ ಯಾವುದೇ ರೀತಿಯಾದಂತ ಆಸೆ ಇರಲ್ಲ. ಒಂದ್ ಹೊತ್ತು ಊಟ ಮಾಡೋದು, ಇಲ್ಲ ಗಾಳಿನೇ ಆಹಾರವಾಗಿ ಸೇವನೆ ಮಾಡೋದು, ನೀರನ್ನ ಆಹಾರವಾಗಿ ಸೇವನೆ ಮಾಡೋದು. ನಾವು ಇವತ್ತಿನ ಪರಿಸ್ಥಿತಿಯಲ್ಲಿ 3-4 ಟೈಮ್ ಊಟ ಮಾಡ್ತೀವಿ ದಿನಕ್ಕೆ. ಮತ್ತೆ ಬೆಳಿಗ್ಗೆ, ಮತ್ತೆ ಮಿಡ್ ಲಂಚ್ ಸ್ನಾಕ್ಸ್ ಅಂತ, ಆಫ್ಟರ್ನೂನ್ ಊಟ, ಈವ್ನಿಂಗ್ ಸ್ನಾಕ್ಸು, ನೈಟ್ ಊಟ, ಅದರ ಮಧ್ಯೆ 3-4 ಸರಿ ಕಾಫಿ ಬ್ರೇಕು, ಟೀ ಬ್ರೇಕು ಅಂತ.
ಸೊ ಇದನ್ನೇ ನಮಗ್ ಒಂದನ್ನೇ ಗೆಲ್ಲಕ್ ಆಗ್ತಿಲ್ಲ. ಸೊ ಅವರು ಎಲ್ಲಾ ಸಂಸಾರನ ಬಿಟ್ಟು ಯಾವ್ದು ಬೇಡ ಅಂತ ಹೋಗಿ ಒಂದ್ ಕಡೆ ಕೂತ್ಕೊಂಡು ತಪಸ್ಸಿನ ತರ ಜೀವನ ಪೂರ್ತಿ ತಪಸ್ಸಿನ ತರ ಮಾಡ್ಕೊಂಡ್ ಬಿಟ್ಟಿರ್ತಾರೆ. ಅಂದ್ರೆ ಪ್ರತಿದಿನ ಏಳೋದು, ಸರೋವರದಲ್ಲಿ ಸ್ನಾನ ಮಾಡೋದು, ಸೂರ್ಯನಿಗೆ ಪೂಜೆ ಮಾಡೋದು, ಆ ಸಂಧ್ಯಾ ಕಾರ್ಯಗಳನ್ನ ಮುಗ್ಸೋದು, ಹಾಗೆ ಮತ್ತೆ ಮರಳಿ ಬಂದು ದೇವರ ಜಪದಲ್ಲಿ ನಿರಂತರವಾಗಿ ಕೂತ್ಕೊಳ್ಳೋದು, ಗಾಳಿನ ಆಹಾರವಾಗಿ ಸ್ವೀಕಾರ ಮಾಡೋದು. ಸೊ ಅವಾಗಿನ ಜನ ಯಾವ ರೀತಿ ಇದ್ರು ಅಂತ. ಸೊ ಇವಾಗ ನಾವು ದಿನಕ್ ನಾಕ್ ನಾಕ್ ಐದೈದ್ ಹೊತ್ತು ಊಟ ಮಾಡ್ಕೊಂಡು ಎಲ್ಲಾ ಸೌಕರ್ಯ ಇದ್ರೂನು ಇನ್ನೂ ಅದ್ ಬೇಕು ಇದ್ ಬೇಕು ಅನ್ನೋ ಮನಸ್ಥಿತಿ ಪರಿಸ್ಥಿತಿಯಲ್ಲಿದ್ದೀವಿ. ಸೊ ಅಂತ ಋಷಿಗಳೆಲ್ಲ ಅವಾಗಿನ ಕಾಲದಲ್ಲಿ ಇದ್ರು. ಸೊ ಅವಾಗಿನ ಜನರೇಷನ್ ಯಾವ ರೀತಿ ಇತ್ತು ಅಥವಾ ಯಾವ ರೀತಿ ಎಲ್ರು ಎಷ್ಟು ನೆಮ್ಮದಿಯಿಂದ ಇದ್ರು ಅನ್ನೋದು ಒಂದ್ ಆಶ್ಚರ್ಯವಾಗಿನೇ ಉಳಿಯತ್ತೆ. ಇವಾಗ ಏನಿದ್ರು ನಮಗ್ ನೆಮ್ಮದಿ ಇರಲ್ಲ. ಓಕೆ, ಅಲ್ಲಿ ಆ ಆಶ್ರಮದಲ್ಲಿ ಶಬರಿ ಕಾಯ್ತಾ ಇರ್ತಾಳೆ. ನಮಗ್ ಗೊತ್ತಿರೋ ಹಾಗೆ ಅವಳು ಒಬ್ಳು ಗಂಧರ್ವ ಕನ್ಯೆ ಶಬರಿ. ಶಾಪದಿಂದ ಮನುಷ್ಯ ದೇಹನ ಪಡೆದು ಅಲ್ಲಿರ್ತಾಳೆ. ಮತಂಗ ಋಷಿಗಳ ಆದೇಶದ ಮೇಲೆ, ಅಂದ್ರೆ ಅವರು ಒಂದು ಈ ರೀತಿ ನೀನು ರಾಮನ್ ಸೇವೆ ಮಾಡಿದ್ರೆ ನಿನಗೇನ ಶಾಪ ಸಿಕ್ಕಿದೆಲ್ಲ ಅದ್ರಿಂದ ನೀನು ಮುಕ್ತಿ ಹೊಂತೀಯ ಅಂತ ಹೇಳ್ತಾರೆ. ಸೊ ಹಾಗಾಗಿ ಪ್ರತಿ ದಿನ ರಾಮ ಬರ್ತಾನೆ ಅಂತ. ತುಂಬಾ ವಯಸ್ಸಾಗಿರತ್ತೆ, ಚರ್ಮ ಎಲ್ಲ ಸುಕ್ ಕಟ್ಕೊಂಡಿರ್ತೈತೆ, 11 ಮುತ್ಕಿ ಆಗಿರ್ತಾಳೆ ಶಬರಿ. ಪ್ರತಿ ದಿನ ಎದ್ದು ಸ್ನಾನ ಮಾಡಿ ಮನೆ ಮುಂದೆ ಅಂದ್ರೆ ಅದೊಂದು ಬೀದಿ ಅಂತ ಏನ್ ಹೇಳ್ತೀವಲ್ಲ, ಹೂನೆಲ್ಲ ಹರ್ಕೊಂಡ್ ಬಂದು ರಾಮ ಬಂದ್ರೆ ಕಾಲಿಗೆ ಮಣ್ ತಾಕ್ಬಾರ್ದು, ಮುಳ್ ತಾಕ್ಬಾರ್ದು ಅಂತ ಮನೆ ಮುಂದೆ ಅಲಂಕಾರ ಮಾಡ್ತಾಳಂತೆ. ಇವತ್ ನನ್ ರಾಮ ಬರ್ತಾನೆ, ನಾಳೆ ನನ್ ರಾಮ ಬರ್ತಾನೆ, ನಾಡಿದ್ ನನ್ ರಾಮ ಬರ್ತಾನೆ. ಪ್ರತಿ ದಿನಾನು ಒಂದ್ ದಿನಾನು ಬೇಜಾರಾಗ್ದೆ, ಒಂದ್ ದಿನಾನು ಏನು ಅದು ಅಸಮಾಧಾನ ವ್ಯಕ್ತಪಡಿಸ್ದೆ, ಪ್ರತಿ ದಿನಾನು ಹಣ್ಣು ತಂದಿಡೋದು, ಬಾರಿ ಹಣ್ಣು. ಈ ಕಡೆ ಏನ್ ಹೇಳ್ತಾರೆ ಅಂತ ಗೊತ್ತಿಲ್ಲ, ನಮ್ ಕಡೆ ಬಾರಿ ಹಣ್ಣು ಅಂತ ಹೇಳ್ತಾರೆ. ಆ ಹಣ್ಣನ್ನ ತಂದು ರಾಮ ಬಂದ್ರೆ ಅವನಿಗೆ ಎಲ್ಲ ಫ್ರೆಶ್ ಇರೋದ್ ಕೊಡ್ಬೇಕು ಅಂದ್ರೆ, ಇವಾಗ ಮನೆಗ್ ಯಾರೋ ಒಬ್ರು ಬರ್ತಾರೆ ಗೆಸ್ಟು, ನಮಗ್ ಬೇಕಾದವರು ತುಂಬಾ ದೊಡ್ಡ ವ್ಯಕ್ತಿಗಳನ್ನೇ ಯಾವ ರೀತಿ ನಾವೆಲ್ಲ ವ್ಯವಸ್ಥೆ ಮಾಡ್ತೀವಿ, ಮನೆ ಕ್ಲೀನ್ ಮಾಡೋದು ಅಥವಾ ಅವರಿಗೆ ಒಳ್ಳೆ ಊಟನ ತಯಾರಿಸೋದು ಎಲ್ಲ ಮಾಡ್ತೀವಿ. ಆ ರೀತಿ ಪ್ರತಿ ದಿನಾನು ರಾಮ ಬರ್ತಾನೆ, ರಾಮನ್ ನೋಡಿನಿ ಈ ಜೀವ ಬಿಡ್ಬೇಕು, ರಾಮನ್ ನೋಡಿನಿ ಏನು ಈ ಪ್ರಾಣ ಬಿಡ್ಬೇಕು ಅಂದ್ರೆ ಕೊನೆಯದಾಗಿ ಅವಳ ಕಣ್ಣಲ್ಲಿ ಅವಳ ಮನಸ್ಸಲ್ಲಿ ರಾಮನ್ ಚಿತ್ರನೇ ಇರ್ಬೇಕು, ರಾಮನ ಜಪಾನೇ ಆಗ್ತಿರ್ಬೇಕು ಅನ್ನೋ ಭಾವದಲ್ಲಿ ಪ್ರತಿ ದಿನ ಸ್ವಲ್ಪನೂ ಬೇಜಾರಾಗದೆ ಇವತ್ ಬರ್ತಾನೆ ರಾಮ, ನಾಳೆ ಬರ್ತಾನೆ ಅಂತ ಸ್ವಲ್ಪ ಸ್ವಲ್ಪ ಸಮಯಕ್ಕೂ ಆಚೆ ಬರೋದು, ರಾಮ ಬರ್ತಿದ್ದಾನೆ ರಾಮ ಬರ್ತಿದ್ದಾನೆ ಅಂತ. ಸೊ ಹಾಗಾಗಿ ದೇವ್ರು ಅಂದ್ರೆ ಎಲ್ಲೋ ಒಂದ್ ಕಡೆ ಕೂತ್ಕೊಂಡು, ಅಂದ್ರೆ ದೇವ್ರು ಮನುಷ್ಯರ ಅವತಾರ ತಾಳಿದಾಗ ಎಲ್ಲೋ ಒಂದ್ ಕಡೆ ಸಿಂಹಾಸನದಲ್ಲಿ ರಾಜ್ಯದಲ್ಲಿ ಕೂತ್ಕೊಂಡು ಅಲ್ಲಿರೋ ಜನರನ್ನ ಕಾಯೋದಲ್ದೆ ಕಾಡಿಗ್ ಬಂದು ಅಲ್ಲಿರುವಂತ ಋಷಿಗಳಿಗೆ ಈ ತರ ರಾಕ್ಷಸರು, ನಿನ್ನೆ ದಿನ ಓದಿದ್ವಿ ಕಬಂಧ ಅನ್ನೋ ರಾಕ್ಷಸರು, ಮಾರೀಚ ರಾಕ್ಷಸ, ಸೊ ಎಷ್ಟೊಂದ್ ಜನ ರಾಕ್ಷಸರಿಗೆ, ಗಂಧರ್ವಗೆ, ಅದ್ಕಿಂತ ಮುಂಚೆ ಸ್ಟೋರಿಯಲ್ಲಿ ಕೇಳಿದ್ವಿ ಒಬ್ಬ ರಾಕ್ಷಸ ಸೀತಾದೇವಿನ ಎತ್ಕೊಂಡು ಓಡ್ತಿರ್ತಾನೆ, ಆಮೇಲೆ ಸೀತಾದೇವಿನ ಇಳಿಸ್ಬಿಟ್ಟು ರಾಮ ಲಕ್ಷ್ಮಣನ ಎತ್ಕೊಂಡು ಓಡ್ತಿರ್ತಾನೆ. ಸೊ ಆ ರಾಕ್ಷಸರಿಗಾಯ್ತು ಅಥವಾ ಅಲ್ಲಿರುವಂತ ಕಾಡಲ್ಲಿರುವಂತ ಋಷಿಗಳಿಗಾಯ್ತು, ಈ ರೀತಿ ಭಕ್ತಿಯಿಂದ ಕಾಯ್ತಿರುವಂತ ಜೀವಕ್ಕಾಯ್ತು ಒಂದು ಸಮಾಧಾನ ಕೊಡ್ಬೇಕು, ಅವ್ರಿಗೆಲ್ಲರಿಗೆ ಒಂದು ಅನುಗ್ರಹ ಮಾಡ್ಬೇಕು ಅಂತ ಸ್ವತಃ ರಾಮನೇ ಅಂದ್ರೆ ವಿಷ್ಣು ಪರಮಾತ್ಮ ನಾರಾಯಣನೇ ಕಲ್ಲು ಮುಳ್ಳು ತುಳಿತಾ ಕಾಡಲ್ಲಿ ಗೆಡ್ಡೆ ಗೆಣಸು ತಿಂತ ಬದುಕ್ತಾ ಅವನಾಗೆ ಭಕ್ತರು ಇರೋ ಕಡೆ ಬಂದು ಅನುಗ್ರಹ ಮಾಡ್ತಾರಂದ್ರೆ ಅವ್ರ ಭಕ್ತಿ ಎಂತದು ಅನ್ನೋದು ನಮಗ್ ಕ್ವಶನ್ ಮಾರ್ಕ್ ಆಗಿನೇ ಉಳಿಯತ್ತೆ. ನಾವ್ ಬೆಳಿಗ್ಗೆ ಎದ್ದು ಪೂಜೆ ಮಾಡ್ಬಿಟ್ರೆ ಮುಗೀತು, ಸಂಜೆ ನೆಕ್ಸ್ಟ್ ಡೇ ಬೆಳಗ್ಗೆವರೆಗೂ ದೇವರ್ ನೆನೆಸ್ಕೊಳ್ಳೋ ಇದನ್ನೇ ಮಾಡಲ್ಲ, ಮನಸ್ಥಿತಿನೇ ಇರಲ್ಲ. ಅಂದ್ರೆ ನಾನಲ್ಲ, ಸ್ವಲ್ಪ ಜನ. ಸೊ ನಾನು ಈವ್ನಿಂಗ್ ಟೈಮು ಪೂಜೆ ಮಾಡ್ತೀನಿ. ಸೊ ಅಂತ ಪರಿಸ್ಥಿತಿ, ಅಂತ ಜನರೇಷನ್ ಅಲ್ಲಿ ಇದೀವಿ ನಾವ್ ಇವಾಗ. ಸೊ ಪ್ರತಿದಿನ ಕಾಯೋದು, ಪ್ರತಿದಿನ ಬೇಜಾರಿಲ್ದೆ ರಾಮ ಇವತ್ ಬರ್ತಾನೆ ನಾಳೆ ಬರ್ತಾನೆ ಅಂತ ಕಾಯೋದಿದೆ ಅಲ್ಲ. ಸೊ ಅಂತ ಭಕ್ತರ್ನ ಅಂದ್ರೆ ಆ ಎಲ್ಲನೂ ಮೀರಿದ್ದ ಆ ಭಕ್ತಿ, ಹಾಗಾಗಿ ಸ್ವತಃ ನಾರಾಯಣನೇ ಆ ಭಕ್ತಿಗೆ ಸೋತು ಕಲ್ಲು ಮುಳ್ಳುಗಳನ್ನೆಲ್ಲ ತುಳಿತಾ ಭಕ್ತರನ್ನ ನೋಡಕ್ ಬಂದಿದ್ದಾರೆ. ಹಾಗೆ ಇಲ್ಲಿ ಇನ್ನೊಂದು ಕತೆ ಇದೆ, ಶಬರಿ ರಾಮನಿಗೆ ಕೊಡುವಂತ ಹಣ್ಣನ್ನ ಕಚ್ಚಿ ತಿಂದ್ಬಿಟ್ಟು ಕೊಡ್ತಿದ್ಲು ಅಂತ. ಸೊ ಅಂದ್ರೆ ಅದು ಹೆಂಚ್ಲ ಆಗಿರತ್ತೆ, ಅಂದ್ರೆ ತಿಂದ್ಬಿಟ್ಟು ಕೊಟ್ಟಿರೋದು ಅದು ನೈವೇದ್ಯಕ್ಕೆ ಯೋಗ್ಯವಾದದ್ದಲ್ಲ ಅಂತ ಹೇಳ್ತೀವಿ. ಆದ್ರೆ ರಾಮ ಅದನ್ನ ಸ್ವೀಕಾರ ಮಾಡಿದ್ದಾನೆ. ಇದು ವಾಲ್ಮೀಕಿ ರಾಮಾಯಣದಲ್ಲಿ ಬರಲ್ಲ, ಮಧ್ವಾಚಾರ್ಯ ರಾಮಾಯಣದಲ್ಲಿ ಬರತ್ತೆ. ರಾಮ ಅದನ್ನ ಅವನೇ ಸ್ವೀಕಾರ ಮಾಡ್ತಿದ್ದ. ಯಾಕಂದ್ರೆ ಪ್ರತಿದಿನ ಅವಳು ಅಷ್ಟು ಭಕ್ತಿಯಿಂದ ಅವ್ನ್ ಜಪ ಮಾಡ್ತಿದ್ಲು. ಹಾಗೆ ಅವಳ ಮನಸ್ಥಿತಿ ಏನಿತ್ತಂದ್ರೆ, ನಾನ್ ಹೆಂಜಲು ಕೊಡ್ಬೇಕನ್ನೋ ಮನಸ್ಥಿತಿ ಇರ್ಲಿಲ್ಲ. ಆ ಹಣ್ಣಿನ ಒಳಗಡೆ ಹುಳ ಇದ್ರೆ, ಆ ಹಣ್ಣು ಸಿಹಿಯಾಗಿ ಇಲ್ದೇ ಇದ್ರೆ, ಅಥವಾ ಅವಳು ತಂದಿರುವಂತ ಹಣ್ಣಲ್ಲಿ ಏನಾದ್ರೂ ಕಹಿ ಇದ್ರೆ, ಇವಾಗ ನಾವು ಸೌತೆಕಾಯಿನೂ ಎಷ್ಟೊಂದು ಕಹಿ ಇರೋದ್ ಸಿಗತ್ತೆ ನಮ್ಗೆ. ಸೊ ಹಾಗಾಗಿ ಅವಳನ್ನ ತಿಂದಲ್ಲ ಕಚ್ಚಿ ಅದು ರುಚಿ ನೋಡಿ ರಾಮನ್ ಕೊಡ್ತಿದ್ಲಂತೆ. ಅವಳು ತಿಂದ್ರುನು ಅದು ಅವಳ ದೇಹಕ್ ಹೋಗ್ತಿರ್ಲಿಲ್ಲ, ಅವಳು ಮನ್ಸಲ್ಲಿರುವಂತ ರಾಮನ್ಗೆ ಸಲ್ತಿತ್ತು. ಯಾಕಂದ್ರೆ ಅವಳು ಕಾಯ್ತಿರೋದೇ ರಾಮನ್ಗೋಸ್ಕರ, ಅವಳು ಜಪ ತಪನ ಮಾಡ್ತಿರೋದೇ ರಾಮನ್ಗೋಸ್ಕರ ಅಂದ್ಮೇಲೆ ಅವಳ ಮನ್ಸಲ್ಲಿ ರಾಮನೇ ಇದ್ದ ಅಂದ್ಮೇಲೆ ಅವಳು ಅದನ್ನ ತಿಂದು ಕೊಡೋದ್ರಲ್ಲಿ ಏನೂ ತಪ್ಪಿರ್ಲಿಲ್ಲ ಅನ್ನೋದು ಮಧ್ವಾಚಾರ್ಯ ರಾಮಾಯಣದಲ್ಲಿ ತಿಳಿಸಿದ್ದಾರೆ. ಹಾಗಂತ ನಾವು ರುಚಿ ನೋಡ್ಬೋದಾ, ಟೇಸ್ಟ್ ನೋಡಿ ದೇವ್ರ ನೈವೇದ್ಯ ಹಿಡಿಬೋದಾ? ಇಲ್ಲ, ವಾಸನೆ ಕೂಡ ತಗೊಳಲ್ಲ. ಯಾಕಂದ್ರೆ ಆ ಮನಸ್ಥಿತಿ, ಆ ಭಕ್ತಿ ನಮ್ಮ ಹತ್ರ ಅಂತೂ ಖಂಡಿತವಾಗೂ ಇಲ್ಲ. ನಾವು ರುಚಿ ನೋಡಿದ್ರೆ ನಮ್ಗಿನ್ನೂ ಸ್ವಲ್ಪ ತಿನ್ಬೇಕು ತಿನ್ಬೇಕು ಅಂತ ಆಸೆ ಆಗತ್ತೆ. ದೇವ್ರ ನೈವೇದ್ಯ ಮಾಡಕ್ ನಾವ್ ರುಚಿ ನೋಡಲ್ಲ, ನಮಗ್ ಚೆನ್ನಾಗ್ ಬಂದಿದೆ ಇಲ್ಲೋ ಅಂತ ನೋಡಕ್ ರುಚಿ ನೋಡ್ತೀವಿ. ಹಾಗಾಗಿ ನಾವು ಇದನ್ನ ಇಟ್ಕೊಂಡು ಮತ್ತೆ ಬೇರೆ ತರ ಮೋಟಿವೇಟ್ ಆಗೋದ್ ಬೇಡ. ಅವ್ರಿಗಿರುವಂತ ಭಕ್ತಿ ಅಥವಾ ಅವ್ರು ಮಾಡ್ತಿರುವಂತ ಪೂಜೆ ಆರಾಧನೆಗಳು, ಸೊ ಅದೆಲ್ಲ ಬೇರೆ ಲೆವೆಲ್ಲಿಗೆ. ಅಷ್ಟು ಪರಿಶುದ್ಧವಾಗಿ ಅಂತೂ ನಮ್ ಮನಸ್ಸು ಅಥವಾ ನಮ್ ಯೋಚನೆಗಳಿಲ್ಲ. ನಮ್ಗೇನೋ 108 ಯೋಚನೆಗಳಿರತ್ತೆ, 108 ಮನಸ್ಥಿತಿಗಳಿರತ್ತೆ. ಸೊ ಶಬರಿಗೆ ಅವಳು ತಿಂದು ಕೊಟ್ಟಿದ್ದು ರಾಮನಿಗೆ ಹೆಂಜ್ಲ ಅಲ್ಲ. ಯಾಕಂದ್ರೆ ಅವಳ ಒಳಗಡೆ ಇರೋ ರಾಮನು ತಿಂತಿದ್ದಾನೆ, ಇಲ್ಲಿ ಪ್ರತ್ಯಕ್ಷವಾಗಿರೋ ರಾಮನು ತಿಂತಿದ್ದಾನೆ. ಹಾಗಾಗಿ ಸೊ ಅದು ತಪ್ಪಂತ ಎಲ್ಲೂ ಇಲ್ಲ. ಇವಾಗ ತುಂಬಾ ದೊಡ್ಡೋರು, ತಿಳುವಳಿಕೆ ಇರೋರು ಮಾತಾಡ್ತಿರ್ಬೇಕಂದ್ರೆ ಅವ್ರ ಹೆಂಜಲ ಬಾಯಿಂದ ಬಂದು ನಮಗ್ ಸಿಡಿತಿರತ್ತೆ ಅಂದ್ರೆ ಅದು ತಪ್ಪಲ್ಲ. ಯಾಕಂದ್ರೆ ಅವ್ರು ಯಾವಾಗ್ಲೂ ನಿರಂತರವಾಗಿ ರಾಮ ರಾಮ ಅಥವಾ ಅವ್ರ ಇಷ್ಟ ದೇವ್ರು ಶಿವ, ಹರಿ, ರಾಧೆ ರಾಧೆ ಅಂತೆಲ್ಲ ಜಪ ಮಾಡ್ತಿರ್ತಾರೆ. ಸೊ ಪೂಜೆ ಪುನಸ್ಕಾರ ಮಾಡ್ತಿರೋ, ಮಂತ್ರ ಹೇಳ್ತಿರೋ ಬಾಯಿಂದ ಹೆಂಜ್ಲು ಏನಾದ್ರು ಬಂದ್ರೆ ಸಿಡಿದ್ರೆ ಅದು ತಪ್ಪಲ್ಲ. ಸೊ ಹಂಗಂತ ನಾವ್ ಅದನ್ನ ಮಾಡಕ್ ಆಗಲ್ಲ ದೇವ್ರ ವಿಷಯದಲ್ಲಿ. ಯಾಕಂದ್ರೆ ನಾವ್ ಅಷ್ಟೊಂದು ತುಂಬಾ ಒಳ್ಳೆ ಭಕ್ತರಲ್ಲ. ನಮ್ಮ ಲಾಭಕ್ ಪೂಜೆ ಮಾಡ್ತೀವಿ ಅಂದ್ರೆ ತಪ್ಪಿಲ್ಲ ಅನ್ಸತ್ತೆ. ಸೊ ನಮಗ್ ಒಳ್ಳೇದಾಗ್ಲಿ, ದೇವ್ರ ಪೂಜೆ ಮಾಡಿದ್ರೆ ಒಳ್ಳೇದಾಗೋ ಆಗತ್ತೆ ಅನ್ನೋ ಮನಸ್ಥಿತಿಯಲ್ಲಿ ನಾವು ಪೂಜೆ ಮಾಡ್ತೀವಿ. ಸೊ ಹಾಗಾಗಿ ಶಬರಿದು ನಿಸ್ವಾರ್ಥ ಭಕ್ತಿ, ನಿಸ್ವಾರ್ಥ ಪ್ರೀತಿ. ಹಾಗಾಗಿ ಅವಳು ಆ ರೀತಿ ಕೊಟ್ಟಿರೋದ್ರಲ್ಲಿ ತಪ್ಪೇನಿಲ್ಲ. ಇದನ್ನ ವಾಲ್ಮೀಕಿ ರಾಮಾಯಣದಲ್ಲಿ ಇಲ್ಲ. ರಾಮಾಯಣದಲ್ಲಿ, ವಾಲ್ಮೀಕಿ ರಾಮಾಯಣದಲ್ಲಿರೋದು ಶಬರಿ ಮತ್ತೆ ರಾಮನ್ ಭೇಟಿ ಆಗೋದು, ಹಾಗೆ ಅವಳ ಅಗ್ನಿ ಪ್ರವೇಶ ಆಗೋದು ಅಷ್ಟೇ ಇದೆ. ಸೊ ಆ ರೀತಿ ರಾಮರ ಲಕ್ಷ್ಮಣರಿಗೆ ಶಬರಿ ಒಂದು ಒಳ್ಳೆ ರೀತಿಯಲ್ಲಿ ಆತಿಥ್ಯ ಸತ್ಕಾರ ಮಾಡ್ತಾಳೆ. ಆಮೇಲೆ ಮತಂಗ ಋಷಿಗಳ ಮಾತಿನಂತೆ ರಾಮನ್ನ ನೋಡ್ಬಿಟ್ಟು ಅವಳು ಅಪ್ಸರೆ ಕನ್ಯೆ, ಅವಳು ಶಾಪದಿಂದ ಮನುಷ್ಯ ದೇಹನ ಹೊಂದಿರ್ತಾಳೆ. ಸೊ ರಾಮನ್ನ ನೋಡ್ಬಿಟ್ಟು ಏನು ಪ್ರಾಣನ ಅಗ್ನಿ ಪ್ರವೇಶ ಮಾಡಿ ಪ್ರಾಣನ ತ್ಯಾಗ ಮಾಡ್ತಾಳೆ. ಇಲ್ಲಿ ಇನ್ನೂ ಒಂದು ಕತೆ ಬರತ್ತೆ, ಇದು ಬೇರೆ ಪುರಾಣಗಳಲ್ಲಿ ಬರತ್ತೆ. ಏನು ಅಂತ ಅಂದ್ರೆ, ಇವಾಗ ಪ್ರತಿದಿನ ತಿರುಪತಿಯಲ್ಲಿ ಕಲ್ಯಾಣೋತ್ಸವ ಆಗತ್ತೆ. ಯಾಕೆ ಅಂದ್ರೆ ಶಬರಿಗೆ ಒಂದ್ ಆಸೆ ಇರತ್ತಂತೆ, ಸೀತೆ ಮತ್ತು ರಾಮನ ಕಲ್ಯಾಣೋತ್ಸವ ನೋಡ್ಬೇಕು ಅಂತ. ಅದನ್ನ ನೋಡಕ್ಕಾಗಿರಲ್ಲ. ಹಾಗಾಗಿ ಅವಳು ಕೇಳ್ತಾಳಂತೆ ಶಬರಿ ರಾಮನ ಹತ್ರ, ನಂಗೆ ನಿನ್ನ ಕಲ್ಯಾಣೋತ್ಸವನ ನೋಡ್ಬೇಕಿತ್ತು ನಾನು, ಅಂದ್ರೆ ರಾಮ ಮತ್ತೆ ಸೀತಾದೇವಿನ ನೋಡೋದು, ಲಕ್ಷ್ಮೀನಾರಾಯಣರ್ ನೋಡೋ ಭಾಗ್ಯ ನನಗ್ ಸಿಕ್ಕಿಲ್ಲ, ನಿನ್ನೊಬ್ಬನ್ನೇ ನೋಡೋ ಭಾಗ್ಯ ಸಿಕ್ಕಿದೆ. ಸೀತಾದೇವಿನೇ ಲಕ್ಷ್ಮೀ ದೇವಿ, ನೀನು ಜೊತೆಯಾಗಿರೋದು ನಂಗ್ ನೋಡೋ ಭಾಗ್ಯ ಸಿಕ್ಕಿಲ್ಲ ಅಂತ. ಅಂದ್ರೆ ಇದು ವಾಲ್ಮೀಕಿ ರಾಮಾಯಣದಲ್ಲಿ ಎಲ್ಲೂ ಇಲ್ಲ. ಅವಳ ಆ ರೀತಿ ಹೇಳಿದಾಗ ರಾಮ ಮುಂದೊಂದಿನ ಏನು ನಾನು ಮತ್ತೆ ಅವತಾರ ಎತ್ತಿದಾಗ ಪ್ರತಿನಿತ್ಯ ಕಲ್ಯಾಣೋತ್ಸವ ಆಗತ್ತೆ, ನೀನ್ ಅವಾಗ ನೋಡ್ಬೋದು, ನಿನ್ನ ಆಸೆನ ನಾನು ಈಡೇರಿಸ್ತೀನಿ. ಯಾಕಂದ್ರೆ ಇಷ್ಟೊಂದು ವರ್ಷಗಳು ರಾಮ ರಾಮ ಅಂತ ಪೂಜೆ ತಪಸ್ ಮಾಡಿರೋದು, ಅವಳದ್ದು ಆ ಕೋರಿಕೆ ರಾಮನ್ ಮುಂದೆ ತುಂಬಾ ಚಿಕ್ಕನಿಸ್ಬಿಡತ್ತೆ. ಯಾಕಂದ್ರೆ ನನ್ನ ಭಕ್ತಳು ಒಬ್ಬಳು ಒಂದು ಸಣ್ಣ ಕೋರಿಕೆ ನಂಗೆ ನೆರವೇರ್ಸಕ್ ಆಗಿಲ್ಲ ಅಂತ. ಹಾಗಾಗಿ ಇದ್ರಲ್ಲಿ ತಿರುಪತಿಯಲ್ಲಿ ತಿರುಮಲದಲ್ಲಿ ಪ್ರತಿನಿತ್ಯ ಕಲ್ಯಾಣೋತ್ಸವ ಆಗತ್ತೆ. ಅದನ್ನ ಶಬರಿ ಮತ್ತೆ ರಾಮನ ತಾಯಿಯಾಗಿ ಅಲ್ಲಿ ಹುಟ್ಟುತ್ತಾಳೆ, ಜನಿಸ್ತಾಳೆ ಅನ್ನೋದು ಬೇರೆ ಎಲ್ಲೋ ನಾನು ಓದಿರುವಂತ ಕತೆ. ಸೊ ಅದನ್ನ ನಿಮ್ ಹತ್ರ ಹೇಳ್ಕೊಂಡೆ. ಮುಂದೆ ಏನಾಗತ್ತೆ ಮುಂದೆ ಅಂದ್ರೆ ಇಲ್ಲಿವರೆಗೂ ನಾವು ತಿಳ್ಕೊಂಡಿರೋದು ಓದಿರೋದು ಇದು ಅರಣ್ಯಕಾಂಡ. ನಾಳೆಯಿಂದ ತಿಳ್ಕೊಳ್ಳೋದು ಕಿಷ್ಕಿಂಧ ಕಾಂಡ. ಸೊ ಕಿಷ್ಕಿಂಧ ಕಾಂಡ ಆದ್ಮೇಲೆ ಸುಂದರ ಕಾಂಡ ಬರತ್ತೆ. ನಾನ್ ಸುಂದರ ಕಾಂಡ ಓದಕ್ಕೆ ತುಂಬಾ ವೇಟ್ ಮಾಡ್ತಿದ್ದೀನಿ. ಕತೆ ಗೊತ್ತು, ಎಲ್ಲಾ ಗೊತ್ತು, ಮುಂಚೆನೂ ಓದಿದ್ದೀನಿ, ಬಟ್ ಮುಂಚೆನೂ ಕೇಳಿದ್ದೀನಿ. ಆದ್ರೂನು ನಂಗ್ ಮತ್ತೆ ಮತ್ತೆ ರಾಮ ಮತ್ತೆ ಹನುಮಂತ ಭೇಟಿ ಆಗಿರುವಂತ ಪ್ರಸಂಗನ ಓದೋಕೆ, ಇದನ್ನ ಇಮ್ಯಾಜಿನ್ ಮಾಡ್ಕೊಳ್ಳೋಕೆನೆ ತುಂಬಾ ಖುಷಿ ಆಗತ್ತೆ. ಸೊ ಹಾಗಾಗಿ ಈ ಇಷ್ಟ ದಿನ ಏನ್ ಓದಿದ್ವಿ ಇದನ್ನೆಲ್ಲ ಹನುಮಂತ ರಾಮನಿಗೆ ಸಮರ್ಪಣೆ ಮಾಡ್ತಾ ನಾಳೆ ಕಿಷ್ಕಿಂಧ ಕಾಂಡದಲ್ಲಿ ಏನಾಯ್ತು, ಆ ರಾಮ ಲಕ್ಷ್ಮಣರ್ನ ಹನುಮಂತ ಭೇಟಿ ಮಾಡ್ತಾನಂತ ಎಲ್ಲಾನು ತಿಳ್ಕೊಳ್ಳೋಣ. ರಾಮ ಹಾಗೆ ಹನುಮಂತನ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಶ್ರೀರಾಮ್.